ನಮಸ್ಕಾರ ಕನ್ನಡ ಬಂಧುಗಳೇ, ಮತ್ತು ಕನ್ನಡ ನಾಡಿನ ಒಂದು ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಇದು ವಾಹನ. ನೋಡಿ, ಈ ವಾಹನದಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆನ ಚಪ್ಪಲಿ ಮಾರುವಂತ ಕಂಪನಿಯವರು ಬಂದು ಮುಚ್ಚಿದ್ದಾರೆ. ನಮ್ಮ ಗಂಡೂರ ಬೇರುಂಡ ಮುಚ್ಚಿದ್ದಾರೆ ಅಂದ್ರೆ ಎಷ್ಟು ದುರಹಂಕಾರ ಇವ್ರಿಗೆ, ಆ ಇವ್ರಿಗೆ ಎಷ್ಟು ದುರಹಂಕಾರ ಇದೆ. ಇದನ್ನ ಸಂಪೂರ್ಣ ನಾಶ ಮಾಡಬೇಕು. ಇಂಥ ಕಂಪನಿಗಳಿಗೆ ಈ ಸಾರಿಗೆ ಸಂಸ್ಥೆಯವರು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಇದೆ ಅಂತ. ನೋಡಿ, ನಮ್ಮ ಕರ್ನಾಟಕ
ನಾನ್ ರಾತ್ರಿ ಫೋನ್ ಮಾಡವ ಅಂದೆ, ಹನ್ನೊಂದು ಗಂಟೆಗೆ ಮಾಡಿದ್ಲು.
ಅವ್ರೇನೋ ಚಪ್ಪಲಿದು ಹಾಕೋರಂತೆ, ಅದಕ್ಕೆ ಕನ್ನಡ ಹೋರಾಟಗಾರರಂತೆ. ಗೊತ್ತಿಲ್ಲ, ಕಾಸು ಕೊಟ್ಟವ್ರು ಹಾಕೋರು ಅವರು ಕೆ ಎಸ್ ಆರ್ ಟಿ ಸಿಗೆ. ಹಾಂ,
ಅಡ್ವರ್ಟೈಸ್ ಇಲ್ಲ ಹಾಕೋರಲ್ಲ.
ಅಲ್ಲ, ಹಾಕಿರೋದು ಓಕೆ, ಚಪ್ಪಲಿದು ಹಾಕೋರೆ ಅಂತ ಅವ್ರಿಗೆ. ಯಾವುದಾದ್ರೇನು ಅಲ್ಲ, ದುಡ್ಡು ಕೊಟ್ಟರೆ ಹಾಕೋರು ಅಷ್ಟೇ ಅಷ್ಟೇ. ಅವ್ರಿಗೆ ಖುಷಿ ಮಾಡ್ಕೊಳ್ಳಿ, ನಮಗೇನು, ಅವ್ರ ಖುಷಿ ಮಾಡ್ಕೊಳ್ಳಿ.
ಎಲ್ಲ ಹಂಗೆಲ್ಲ ಹಾಕ್ಬಾರ್ದು.
ಹಾಂ
ನಮ್ಮ ಸೊತ್ತದು. ಅವ್ರು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಚಪ್ಪಲಿ ತಗೊಂಡು ಬಂದೆಲ್ಲ ಮುಚ್ಚಾಕ್ತಾರೆ. ನಮ್ಗೆ ಅವ್ರಿಗೆ ಅಂತಲ್ಲ, ನಮಗೂ ಕೇಳಿಸಿ ವಯಸ್ಸಾಗಿ ನೋಡ್ತೀವಿ.
ನೋಡಿ, ಈ ಸಂಸ್ಥೆಯ ಒಂದು ಲೋ ಈ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯನ್ನು ಮುಚ್ಚಿದ್ದಾರೆ ಅಂದ್ರೆ ಇದು ಎಷ್ಟು ದುರಹಂಕಾರ ಈ ಕಂಪನಿಯವ್ರಿಗೆ.
ಅವ್ರ ಅಡ್ವರ್ಟೈ ಅಡ್ವರ್ಟೈಸ್ಮೆಂಟ್ಗೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು.
ಮತ್ತೆ ದೊಡ್ಡ ಗಂಡು ಬೇರುಂಡ ಮುಚ್ಚಿದ್ದಾರೆ ಅಂತಂದ್ರೆ ಇದು ಅಹಂಕಾರ ಅಲ್ವಾ ಇದು? ನೋಡಿ, ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯನ್ನು ಮುಚ್ಚಿದ್ದಾರೆ ಅಂತ ಹೇಳಿದ್ರೆ ಏನ್ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ ಇವರು? ನೋಡಿ ನೋಡಿ ಯಾವ ರೀತಿ ಮಾಡಿದ್ದಾರೆ ಬಸ್ನ.
ಇದು ನಮ್ಮ ಸೊತ್ತು, ಅವ್ರ ಸೊತ್ತಲ್ಲ.
ನಮ್ಮ ಸಂಸ್ಥೆನೇ ಕನ್ನಡ ನಾಡಿನ ಸಂಸ್ಥೆ ಬಸ್ ಮುಚ್ಚಿದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಅಣ್ಣ, ಫೋನ್ ಇಟ್ಕೋತೀರಾ ಒಂದು ಬಸ್ ಕೊಟ್ಟು?
ನಾವು ಬೆಂಗಳೂರಿಗೆ ಬರೋದು.
ಏನ್ ತಿಳ್ಕೊಂಡಿದ್ದಾರೆ ಇದನ್ನ?
ಅಲ್ಲ, ನನ್ನ ಕಾಲೇಜ್ ಅದೇ.
ನೋಡಿ ಎಷ್ಟಿದೆ ಈ ಗಂಡು ಬೇರುಂಡ ಸಂಸ್ಥೆ, ಸ್ವಾಭಾವಿಕ ಸ್ವಾಭಿಮಾನದ ಸಂಕೇತ ಇದು. ಇದನ್ನ ಚಪ್ಪಲಿ ಮುಚ್ಚಿದ್ದಾರೆ ಅಂತಂದ್ರೆ ಈಗ ಎಷ್ಟು ದುರಹಂಕಾರ ಇದೆಲ್ಲ. ನೋಡಿ, ಸಂಸ್ಥೆ ಮುಚ್ಚುವಂತ ಪರ್ಮಿಷನ್ ಯಾರಿಗೆ ಕೊಟ್ಟಿದ್ದು? ಮೊದಲು ಜೈಲ್ಗೆ ಹಾಕ್ಬೇಕು ಅವ್ರು. ಯಾವ ಅಧಿಕಾರಿನೇ ಆಗಿರ್ಲಿ, ಯಾವ ಮಂತ್ರಿಗಳೇ ಆಗಿರ್ಲಿ, ಯಾವುದೇ
ಅಣ್ಣ, ಸ್ವಲ್ಪ ಹಿಡ್ಕೋತೀರಾ ನೋಡಿ.
ಹೋಗಕ್ಕೆ ಟೈಮ್ ಆಗುತ್ತೆ, ಬಸ್ ಹೋಗ್ಬಿಡ್ತೀವಿ.
ಸಂಬಂಧಪಟ್ಟಂತ ಅಧಿಕಾರಿಗಳನ್ನ
ಕಾಯ್ತಾ ಇದ್ದೀನಿ ಆ ಬಸ್ ಈ ಬಸ್ ಹಣ ಕೊಟ್ಟಿದ್ದು ಹೋಯ್ತಾ.
ಮೂರು ಬಸ್ ಗೊತ್ತು.
ನೋಡಿ.
ಸಾಕು ಬಿಡೋಣ, ತಗೊಳ್ಳಿ.
ಸರಿ, ಮಾಡಿ ಸರ್, ತೆಗೆದ್ಬಿಡ್ತೀನಿ ತಡೀರಿ. ತೆಗೆದು ಬಿಸಾಕ್ತೀನಿ.
ಅದೊಂದು ಸಾಕು, ಸಾಕು ಬಿಡಿ, ಸಾಕು. ಆಫ್ ಮಾಡ್ಕೊಡಿ.